ಇಂಜುರಿ ಆಗಿರೋರಿಗೆ ಎಲ್ಲೆಲ್ಲಿ ಸ್ಪರ್ಶ ಇಲ್ವಲ್ಲ ಅಲ್ಲೆಲ್ಲ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡೋದ್ರಿಂದ ಆ ಗಾಯಗಳಾಗೋದು ಕಮ್ಮಿ ಆಗುತ್ತೆ. ಮತ್ತು ಡ್ರೈನೆಸ್ ಆದಾಗಲೇ ಗಾಯಗಳು ಸ್ಟಾರ್ಟ್ ಆಗೋವಂಥದ್ದು. ಸೊ ಡ್ರೈನೆಸ್ ಆಗದೆ ಇರೋ ಥರ ನಾವು ಕೊಬ್ಬರಿ ಎಣ್ಣೆ ಹಾಕಿ ಸ್ಮೂತ್ ಮಾಡ್ತಾಯಿದ್ರೆ ಚರ್ಮನ, ಅದು ಗಾಯಗಳೆಲ್ಲ ಆಗೋಕ್ಕೆ ಚಾನ್ಸ್ ಕೊಡೋದಿಲ್ಲ. ಅದಕ್ಕೆ ಆವಾಗಿಂದ ಕೂತ್ಕೊಂಡು ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ತುಂಬ ಟೈಮ್ ತಗೊಳ್ತಾ ಇದೆ. ಒಂದೊಂದು ಲೈನ್ಗೂ ಹಾಕ್ಕೊಂಡು ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಇದು ರೆಡಿ ಆದಮೇಲೆ ಹೆಂಗೆ ಬರುತ್ತೆ ಅಂತ ಒಂದು ಸಾರಿಗೆ ಒಂದು ಲುಕ್ ನೋಡೋಣ. ಇನ್ನೂ ಪೋಣ್ಸಿಲ್ಲ. ತುಂಬ ಬೇಜಾರಾಗ್ತಿತ್ತು. ಟೆರಕೋಟ ಮುಟ್ಟಿಲ್ಲ ಅಂದಿದ್ದ ದಿನನೇ ಇಲ್ಲ. ಆ್ಯಕ್ಚುಲಿ ಒಂದು ತಿಂಗಳಾಯಿತು ಟೆರಕೋಟ ಕ್ಲೇ ವರ್ಕು ಮಾಡಿಲ್ಲ, ಪೇಂಟಿಂಗ್ ಮಾಡಿಲ್ಲ, ಏನು ಕೆಲಸ ಮಾಡಿಲ್ಲ. ಇವಾಗ ಸರ ರೆಡಿಯಾಗಿದೆ. ಆ್ಯಕ್ಚುಲಿ ನೋಡಬೇಕು ಹೆಂಗೆ ಬರುತ್ತೋ ಅಂತ ಡೌಟ್ ಮೇಲೆ ಕಲರ್ ಕಾಂಬಿನೇಷನ್ ಮಾಡಿದ್ದು. ಸರ ಲಾಸ್ಟಿಗೆ ಹೆಂಗೆ ಬಂತು. ಸೊ ಮಧ್ಯೆ ಎರಡು ಪಿಕಾಕು ಬಂದಿದೆ. ನೋಡೋಣ ಹೆಂಗೆ ಬಂದಿದೆ ಅಂತ. ಕೊಬ್ಬರಿನ ಒಣಗಿಸಿ ಎಣ್ಣೆ ಮಾಡ್ತಾರೆ. ಸೊ ಅದರಿಂದ ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದು. ಆಮೇಲೆ ಇದನ್ನು ಅಡುಗೆಗೂ ಯೂಸ್ ಮಾಡ್ತೀನಿ, ನನ್ನ ತಲೆ ಕೂಡ ಯೂಸ್ ಮಾಡ್ತೀನಿ. ನಾನು ಕೊಬ್ಬರಿ ಎಣ್ಣೆನ ಜಾಸ್ತಿ ಇದು ನೋಡಿ ಪ್ಯಾರಾಶೂಟ್ ತರಿಸಿದ್ದೀನಿ 1 kgದು, ಬಟ್ ಅದನ್ನು ಟೆರಕೋಟಾಗಿ ಯೂಸ್ ಮಾಡ್ತೀನಿ. ಬಟ್ ಈ ಥರ ಎಣ್ಣೆನ ನಾನು ತಲೆಗೆ ಹಾಕೋದು, ನನಗೆ ನ್ಯಾಚುರಲ್ ಎಣ್ಣೆ ಹಾಕಬೇಕು ತಲೆಗೆ ಅನ್ನೋದು ನನ್ನ ಅಭಿಪ್ರಾಯ. ಮೊಸಪ್ಪು ಕೊಟ್ಟಿದ್ದಾರೆ, ಮುದ್ದೆ ಮತ್ತು ಅನ್ನ ಕೊಟ್ಟಿದ್ದಾರೆ. ಇವತ್ತು ಎದ್ದಿರೋದು 11 ಗಂಟೆಗೆ. ಸೊ ರಾತ್ರಿ ಬೇರೆ ಮಲಗಿದ್ದು ಲೇಟ್ ಆಯಿತು. ರಾತ್ರಿನೂ ಮಲ್ಕೊಬಿಟ್ಟಿದ್ನಲ್ಲ ಬಂದು, ಸಾಕಾಗಿದೆ ಅಂತ. ಆಮೇಲೆ ಎದ್ದು ಅಡುಗೆ ಮಾಡ್ಕೊಂಡು ತಿಂದು, ಪಾತ್ರೆ ತೊಳೆದು, ಮನೆ ಒರೆಸಿ, ಕಸ ಗುಡಿಸಿ ಎಲ್ಲ ಮಾಡಿ ತುಂಬ ಟೈಮ್ ತಗೊಬಿಡ್ತು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಟೈಮ್ ನೋಡಿ 12:15 ಆಗಿಬಿಟ್ಟಿದೆ. ಇವಾಗ ಟಿಫನ್ ತಿಂತಾಯಿದ್ದೀನಿ. ಸೊ ಮುದ್ದೆ ಬೆಸ್ಟು. ಮುದ್ದೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗಿದ್ದೀನಿ ಅಂತ ನಾನು ಹೇಳ್ಕೊತೀನಿ. ಇಲ್ಲ ಅಂದಿದ್ರೆ ಅಷ್ಟೇ, ಕಡಲೆಪುರಿ ಥರ ಬರೀ ಅನ್ನ ತಿಂದರೆ ಏನೂ ಶಕ್ತಿ ಇರ್ತಾಯಿರಲಿಲ್ಲ. ಸೊ ಮುದ್ದೆ ತಿಂದ್ಬಿಟ್ಟು ಬಟ್ಟೆ ಇದ್ದಾವೆ ನೆನೆಸ್ಬೇಕು. ಸಿಕ್ಕಾಪಟ್ಟೆ ಬಟ್ಟೆ ತುಂಬ್ಕೊಬಿಟ್ಟಿದ್ದಾವೆ.
ಅವು ಚಾರ್ಜಸ್ ಏನು ಕಟ್ಸ್ಕೊಳಲ್ಲ. ಎಲ್ಲ ಹಾಕ್ತಾರೆ, ಚಾರ್ಜಸ್ ಹಾಕ್ತಾರೆ, ಒಂದ್ಸರಿ ಬಿಲ್ಲಾಗ ಆ್ಯಡ್ ಮಾಡ್ತಾರೆ ಇದನ್ನ. ಯಾರು ಬಿಡೋದೇ ಸುಮ್ಮನೆ ರಾಗಿ ಇಲ್ಲಿ ವೈರ್ ಹಾಕ್ತಾರಲ್ಲ, ಆ ಕಂಬದ ಸೇರಿಸಿ ವೈರಿಂದ ಸೇರಿಸಿ ನಮ್ಗೆ ಹಾಕ್ತಾರೆ. ಬುಕ್ ಸೆಟ್ ಮಾಡೋದು ಯಾವುದಿಲ್ಲ. ನಾವು ಅಂಗಡಿ ಎಲ್ಲ ಟೇಬಲ್ ಹಾಕ್ತಾರೆ ಅವೆಲ್ಲ.
ನಾನು ಕಡೂರಿಂದ 2 kg ಕೊಬ್ಬರಿ ಎಣ್ಣೆನ ಕೊರಿಯರ್ ಮಾಡಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವರು ಧೃತಿ ಮಹಿಳಾ ಮಾರುಕಟ್ಟೆ ಇದೆಯಲ್ಲ, ಅದರಲ್ಲಿ ಸಿಕ್ತು ಅಂಥವ್ರು. ಸೊ ಇವಾಗ ಕೊಬ್ಬರಿ ಎಣ್ಣೆ ಓಪನ್ ಮಾಡೋಣ ನೋಡೋಣ. ಮತ್ತು ನ್ಯಾಚುರಲ್ಲಾಗಿ ಅವರು ಕೊಬ್ಬರಿನ ಒಣಗಿಸಿ ಎಣ್ಣೆ ಮಾಡ್ತಾರೆ. ಸೊ ಅದರಿಂದ ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದು. ಆಮೇಲೆ ಇದನ್ನು ಅಡುಗೆಗೂ ಯೂಸ್ ಮಾಡ್ತೀನಿ, ನನ್ನ ತಲೆ ಕೂಡ ಯೂಸ್ ಮಾಡ್ತೀನಿ. ನಾನು ಕೊಬ್ಬರಿ ಎಣ್ಣೆನ ಜಾಸ್ತಿ ಇದು ನೋಡಿ ಪ್ಯಾರಾಶೂಟ್ ತರಿಸಿದ್ದೀನಿ 1 kgದು, ಬಟ್ ಅದನ್ನು ಟೆರಾಕೋಟಾಗಿ ಯೂಸ್ ಮಾಡ್ತೀನಿ. ಬಟ್ ಈ ಥರ ಎಣ್ಣೆನ ನಾನು ತಲೆಗೆ ಹಾಕೋದು, ನನಗೆ ನ್ಯಾಚುರಲ್ ಎಣ್ಣೆ ಹಾಕಬೇಕು ತಲೆಗೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಇರುತ್ತೆ, ಏನಾದರೂ ಒಂದು ಕೆಮಿಕಲ್ ಹಾಕೇ ಇರ್ತಾರೆ. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ಎಣ್ಣೆ ಹೆಂಗಿದೆ ಅಂತ ಓಪನ್ ಮಾಡಿ ನೋಡೋಣ. ಕೊಬ್ಬರಿ ಎಣ್ಣೆ ತರಿಸಿದ್ದೀನಿ 2 kg. So ಇವಾಗ ಹೆಂಗಿದೆ ಅಂತ ಓಪನ್ ಮಾಡೋಣ. ನಿಮಗೇನಾದರೂ ಕೊಬ್ಬರಿ ಎಣ್ಣೆ ಬೇಕು ಅಂತ ಹೇಳಿದರೆ ಬೇಕಾದ್ರೆ ನಾನು ಅವ್ರ ಕಾಂಟ್ಯಾಕ್ಟ್ನ ಮೆನ್ಷನ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ. ಬೇಕು ಅಂದವರು ಆರ್ಡ್ರ್ ಮಾಡ್ಕೊಳ್ಳಿ. ಆಮೇಲೆ ನ್ಯಾಚುರಲ್ ಆಗಿರೋದ್ರಿಂದ ಒಳ್ಳೇದೇ ತಾನೇ ಬಾಡಿಗೆ. ಸೊ ಅದಕ್ಕೋಸ್ಕರ ಮತ್ತು ಅಡುಗೆ ಮಾಡೋಕ್ಕೂ ಯೂಸ್ ಮಾಡಬೇಕು ಕೊಬ್ಬರಿ ಎಣ್ಣೆನ. ಅದ್ರಲ್ಲಿ ಯಾವುದೇ ಕೆಮಿಕಲ್ಸ್ ಆ್ಯಡ್ ಮಾಡೋಕ್ಕಾಗಲ್ಲ. ಬೇರೆ ಆದರೆ ರೀಫೈಂಡ್ ಆಯಿಲು ಅಂಥವು ಇಂಥವು ಆಯಿಲ್ಗಳನ್ನೆಲ್ಲ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ನ ಆ್ಯಡ್ ಮಾಡಿರಲ್ಲ, ನ್ಯಾಚುರಲಾಗಿ ಮಾಡೋ ಅಂಥದ್ದು. ಸೊ ಇದನ್ನು ಅಡುಗೆಗೆ ಬಳಸೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದಾಗಿರುತ್ತೆ. ನನಗೆ ತಲೆಗೂ ಬೇಕು ಮತ್ತು ಅಡುಗೆಗೂ ಬೇಕು. ಸೊ ಅದಕ್ಕೋಸ್ಕರ ನಾನು ತರಿಸಿರೋಂಥದ್ದು. ಆ್ಯಕ್ಚುಲಿ ಅವರು ಯಾವುದೇ ಬ್ರ್ಯಾಂಡ್ನ ಪ್ರಮೋಟ್ ಮಾಡೋ ಥರ ಅವ್ರೇನು ಮಾಡಿಲ್ಲ, ಜಸ್ಟ್ ಈ ಥರ ಬಾಟಲಲ್ಲಿ ಕೊಡ್ತಾರೆ. ಸೊ ಈ 2 kg ನನಗೆ ತುಂಬ ದಿನವೇ ಬರುತ್ತೆ. ಅಡುಗೆ ಕೂಡ ಯೂಸ್ ಮಾಡ್ತೀನಿ, ತಲೆ ಕೂಡ ಯೂಸ್ ಮಾಡ್ತೀನಿ. ತುಂಬ ಒಳ್ಳೆಯದು. ಆಮೇಲೆ ಸ್ಪೈನ್ ಇಂಜುರಿ ಆಗಿರೋರಿಗೆ ಎಲ್ಲೆಲ್ಲಿ ಸ್ಪರ್ಶ ಇಲ್ವಲ್ಲ ಅಲ್ಲೆಲ್ಲ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡೋದ್ರಿಂದ ಆ ಗಾಯಗಳಾಗೋದು ಕಮ್ಮಿ ಆಗುತ್ತೆ. ಮತ್ತು ಡ್ರೈನೆಸ್ ಆದಾಗಲೇ ಗಾಯಗಳು ಸ್ಟಾರ್ಟ್ ಆಗೋವಂಥದ್ದು. ಸೊ ಡ್ರೈನೆಸ್ ಆಗದೆ ಇರೋ ಥರ ನಾವು ಕೊಬ್ಬರಿ ಎಣ್ಣೆ ಹಾಕಿ ಸ್ಮೂತ್ ಮಾಡ್ತಾಯಿದ್ರೆ ಚರ್ಮನ, ಅದು ಗಾಯಗಳೆಲ್ಲ ಆಗೋಕ್ಕೆ ಚಾನ್ಸ್ ಕೊಡೋದಿಲ್ಲ. ಬಾಡಿ ಕೂಡ ತುಂಬ ಒಳ್ಳೆಯದು, ಒಂದು ಅಡುಗೆಗೆ ಒಳ್ಳೆಯದು, ಹೆಲ್ತು ಇನ್ನರ್ ಒಳಗಡೆ. ಮತ್ತು ನಮ್ಮ ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದು ಕೊಬ್ಬರಿ ಎಣ್ಣೆ. ಸೊ ಅದಕ್ಕೋಸ್ಕರ ಈ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು. ನನಗೆ ಮೊದಲೆಲ್ಲ ಅಭ್ಯಾಸ ಆಗ್ತಿರ್ಲಿಲ್ಲ. ಮೊದಲು ಈಗ ಒಂದು 2 ಇಯರ್ಸ್ ಬ್ಯಾಕು ಕೊಬ್ಬರಿ ಎಣ್ಣೆ ತಂದು ಅಡುಗೆ ಮಾಡ್ತಾಯಿದ್ರು. ಅದು ಒಗ್ಗರಣೆ ಸ್ಮೆಲ್ಗೆ ಒಂಥರ ವಾಮಿಟ್ ಬಂದುಬಿಡ್ತಾಯಿತ್ತು. ಆಮೇಲೆ ಅದನ್ನು ಕಂಟಿನ್ಯೂಸ್ ಮಾಡಾದ್ಮೇಲೆ ನನಗೆ ಅದು ಅಭ್ಯಾಸ ಆಗ್ಬಿಡ್ತು. ಸೊ ಇವಾಗ ಕೊಬ್ಬರಿ ಎಣ್ಣೆ ಅಂದರೆ ಏನು ಮುಖ ಮುರಿಯೋದು ಏನೂ ಇಲ್ಲ. ಕೊಬ್ಬರಿ ಎಣ್ಣೆ ಒಗ್ಗರಣೆ ಹಾಕೊಂಡು, ನೀವು ನಂಬಲ್ಲ, ಕೊಬ್ಬರಿ ಎಣ್ಣೆಲೆ ನಾನು ಬಜ್ಜಿ ಮಾಡ್ತೀನಿ, ವಡೆ ಮಾಡ್ತೀನಿ, ಹಂಗೆ ತಿಂತೀನಿ. ಅದು ಅಭ್ಯಾಸ ಆಗ್ಬಿಟ್ಟಿದೆ. ಕೊಬ್ಬರಿ ಎಣ್ಣೆ ಯಾವುದೇ ಕೆಮಿಕಲ್ ಇರಲ್ಲ, ಸೊ ಅಡುಗೆಗೆಲ್ಲ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ತರಿಸಿದ್ದೀನಿ. 1 ಲೀಟರು 280 ರೂಪಾಯಿ ತಗೊಂಡ್ರು ನನ್ನ ಹತ್ರ. ಸೊ 280 ರೂಪಾಯಿ ಅಂದರೆ ಟೋಟಲ್ ನನಗೆ 2 kg ಎಣ್ಣೆ ಮತ್ತು ಶಿಪ್ಪಿಂಗು 90 ರುಪೀಸ್ ಏನೋ ತಗೊಂಡ್ರು. ಟೋಟಲ್ 650 ರುಪೀಸ್ ಆಯಿತು. ಸೊ ನ್ಯಾಚುರಲ್ ಎಣ್ಣೆ 2 kgಗೆ ಅಷ್ಟು ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಕೊಟ್ಟಿದ್ದು. ಮತ್ತು ಅವ್ರದ್ದು ಧೃತಿ ಮಹಿಳಾ ಮಾರುಕಟ್ಟೆಯಲ್ಲಿ ಕೂಡ ಅವ್ರದ್ದು ನಂಬರು ಮತ್ತು ID ಎಲ್ಲ ಇದೆ, ಅದರಿಂದ ತಗೊಂಡೆ ನಂಬಿಕೆಯಿಂದ. ಸೊ ತುಂಬ ಜನ ಲೇಡೀಸ್ಗಳು ಧೃತಿ ಮಹಿಳಾ ಮಾರುಕಟ್ಟೆಯಲ್ಲಿ ಒಂದು ಉದ್ಯೋಗನ ಮಾಡ್ಕೊಂಡು ಸೆಲ್ಲಿಂಗ್ ಮಾಡ್ಕೊಂಡು ಎಲ್ಲ ಬದುಕ್ತಾ ಇದ್ದಾರೆ. ಸೊ ನಾನು ಅದರಲ್ಲಿ ಇರೋದ್ರಿಂದ ಟೆರಕೋಟ ಬಿಸ್ನೆಸ್ ಮಾಡ್ತೀನಲ್ಲ, ಸೊ ಅದ್ರ ಜೊತೆಗೆ ಇದನ್ನು ತಗೊಂಡ್ನಲ್ಲ, ತುಂಬ ಖುಷಿ ಆಯಿತು ನನಗೆ. ಅದರಿಂದ ಬೇಕು ಅಂದವ್ರಿಗೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಜ್ಯೋತಿ ಅಂತ ಅವ್ರ ಹೆಸರು. ಸೊ ಬೇಕಂದರೆ ಪರ್ಚೇಸ್ ಮಾಡಿ ನೀವು. ನ್ಯಾಚುರಲ್ ಎಣ್ಣೆ ಸಿಗೋದು ನಿಜವಾಗ್ಲೂ ತುಂಬ ಕಷ್ಟ. ಏನೋ ಸಿಕ್ಕಿದೆಯಲ್ಲ ಅದು ಪುಣ್ಯ ಅಂದ್ಕೋಬೇಕು. ಒಂದು ಕಡೆ ಓಕೆ, ಇಷ್ಟು ಪ್ರೈಸಲ್ಲಿ ನಾವು ಕೊಡಲೇಬೇಕಾಗುತ್ತೆ, ಯಾಕಂದರೆ ನ್ಯಾಚುರಲ್ ಆಗಿರೋದು ಹಂಗೆ ಏನೂ ಸಿಗೋದಿಲ್ಲ, ಅದಕ್ಕೋಸ್ಕರ. ಯಾಕೋ ತುಂಬ ದಿನದಿಂದ ಟೆರಾಕೋಟ ಮುಟ್ಟಿಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಅದಕ್ಕೆ ಒಂದು ಡಮರುಗು ಥರದ್ದೊಂದು ಮೋಲ್ಡ್ಸ್ ಆಲ್ರೆಡಿ ರೆಡಿ ಇತ್ತು, ಪೇಂಟಿಂಗ್ ಮಾಡಿರಲಿಲ್ಲ. ಅದಕ್ಕೆ ಆವಾಗಿಂದ ಕೂತ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ತುಂಬ ಟೈಮ್ ತಗೊಳ್ತಾ ಇದೆ, ಒಂದೊಂದು ಲೈನ್ಗೂ ಹಾಕ್ಕೊಂಡು ಹಾಕ್ಕೊಂಡು ಬರ್ತಾಯಿದ್ದೀನಿ. ಇದು ರೆಡಿ ಆದಮೇಲೆ ಹೆಂಗೆ ಬರುತ್ತೆ ಅಂತ ಒಂದು ಸಾರಿಗೆ ಒಂದು ಲುಕ್ ನೋಡೋಣ. ಇನ್ನೂ ಪೋಣ್ಸಿಲ್ಲ. ತುಂಬ ಬೇಜಾರಾಗ್ತಿತ್ತು, ಟೆರಕೋಟ ಮುಟ್ಟಿಲ್ಲ ಅಂದಿದ್ದ ದಿನನೇ ಇಲ್ಲ. ಆ್ಯಕ್ಚುಲಿ ಒಂದು ತಿಂಗಳಾಯಿತು ಟೆರಕೋಟ ಕ್ಲೇ ವರ್ಕು ಮಾಡಿಲ್ಲ, ಪೇಂಟಿಂಗ್ ಮಾಡಿಲ್ಲ, ಏನು ಕೆಲಸ ಮಾಡಿಲ್ಲ. ಬಟ್ ಒಂದಷ್ಟು ಬಟ್ಟೆದು ಎಲ್ಲ ಒಗ್ದಾಕ್ಬಿಟ್ಟು ಇವಾಗ ಬಂದು ಇನ್ನೊಂದು ಸ್ವಲ್ಪ ಇದ್ದಾವೆ, ಅವನ್ನ ಹಂಗೆ ಇಟ್ಟಿದ್ದೀನಿ. ಆಮೇಲೆ ಒಗ್ಗೋಣ ಅಂತ ಚೆನ್ನಾಗಿ ನೆನೆಸಿಟ್ಟಿದ್ದೀನಿ ಅದನ್ನು. ಅಷ್ಟರಲ್ಲಿ ಇದನ್ನೆಲ್ಲ ಮುಗಿಸಿ ಒಂದು ಲೆವೆಲಿಗೆ ತರೋಣ ಅಂದ್ಕೊಂಡಿದ್ದೀನಿ. ಅಂತೂ ಇಂತೂ ಇವತ್ತು ಕಷ್ಟಪಟ್ಟು ಒಂದು ಸರ ರೆಡಿ ಮಾಡಿಬಿಟ್ನಪ್ಪ. ಈ ಸರ ರೆಡಿಯಾಗಿದೆ ಇವಾಗ. ಅದಕ್ಕೆ ಇಯರಿಂಗ್ಸು ಒಂದು ಜೋಡಿ ಇದು ಬರುತ್ತೆ, ಇದಕ್ಕಿನ್ನೂ ಬ್ಯಾಕ್ ಸ್ಟಡ್ ಹಾಕಿಲ್ಲ. ಇಯರಿಂಗ್ಸು ಇದು ಒಂದು ಜೋಡಿ ಆಗುತ್ತೆ, ಮತ್ತು ಇದನ್ನು ಬಿಟ್ಟರೆ ಇದು ಒಂದು ಜೋಡಿ ಮಾಡ್ಬೋದು. ಇದೊಂದು ಇಯರಿಂಗ್ಸ್ ಜೋಡಿ ಆಗುತ್ತೆ. ಸೊ ಇಯರಿಂಗ್ಸ್ ಯಾವ್ದಾದ್ರು ಮ್ಯಾಚ್ ಮಾಡ್ಕೋಬೋದು ನೋಡಿ. ಇದರಲ್ಲೂ ಇದು ಇದೆಯಲ್ಲ, ಸೊ ಇಯರಿಂಗ್ಸ್ ಇದನ್ನು ಮ್ಯಾಚ್ ಮಾಡ್ಬೋದು, ಇಲ್ಲ ಇದನ್ನಾದರೂ ಮಾಡ್ಬೋದು. ಸೊ ಎರಡೆರಡು ಪೇರ್ ಬೇಕಾದರೂ ಮಾಡ್ಬೋದು. ಸೊ ಸರ ಹೆಂಗಿದೆ ಅಂತ ಒಂದು ಸಾರಿ ಹಾಕ್ಬಿಟ್ಟು ನೋಡೋಣ.
ಇವಾಗ ಸರ ರೆಡಿಯಾಗಿದೆ. ಆ್ಯಕ್ಚುಲಿ ನೋಡಬೇಕು ಹೆಂಗೆ ಬರುತ್ತೋ ಅಂತ ಡೌಟ್ ಮೇಲೆ ಕಲರ್ ಕಾಂಬಿನೇಷನ್ ಮಾಡಿದ್ದು. ಸರ ಲಾಸ್ಟಿಗೆ ಹೆಂಗೆ ಬಂತು. ಸೊ ಮಧ್ಯೆ ಎರಡು ಪಿಕಾಕು ಬಂದಿದೆ. ನೋಡೋಣ ಹೆಂಗೆ ಬಂದಿದೆ ಅಂತ. ಸರ ಈ ಥರ ಬಂದಿದೆ. ಸೊ ನೀವೇನಾದರೂ ಹಿಂಗೂ ಹಾಕೋಬೋದು, ಬಟ್ ತುಂಬ ಇದಾಗಿ ಕಾಣಿಸುತ್ತೆ ಅನ್ಕೋತೀನಿ. ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರಯಲ್ ಮಾಡಿರೋದು. ಹಿಂಗಾದ್ರೆ ದೊಡ್ಡ ಆಗುತ್ತೆ ಅನ್ಕೋತೀನಿ, ತುಂಬ ದೊಡ್ಡದಾಗುತ್ತೆ. ಬೇಕು ಅಂದರೆ ಹಿಂಗೆ ಹಾಕೋಬೋದು, ಬಟ್ ತುಂಬ ಕತ್ತಿಗೆ ಅಗಲ ಕಾಣಿಸುತ್ತಲ್ಲ, ಹಿಂಗಾದಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಕೋತೀನಿ. ಲೂಸಿಗೆ ಬಿಟ್ಟರೆ ಓಕೆ. ಓಕೆ, ಲೂಸಿಗೆ ಇರಬೇಕು, ಹಿಂಗಿದ್ರೇ ಚಂದ ಸರ. ಅದು ಕತ್ತಿಗೆ ಒಳ್ಳೆ ತುಂಬ ದಪ್ಪ ಕಾಣಿಸ್ಬಿಡುತ್ತೆ ಹಂಗೆ ಹಾಕೊಳಕ್ಕೆ ಹೋದರೆ. ಹಿಂಗಾದರೆ ಓಕೆ. ಹಿಂಗಾದ್ಮೇಲೆ ಇದನ್ನು ಬೇಕಾದರೂ ಇಯರಿಂಗ್ಸ್ ಮಾಡ್ಕೋಬೋದು. ಈ ಥರ ಬರುತ್ತೆ. ಅದು ಹತ್ರದಿಂದ ತೋರಿಸಿದ್ರೆ ಅರ್ಥ ಆಗೋದು, ದೂರದಿಂದ ನೋಡಿದ್ರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇಯರಿಂಗ್ಸ್ಗೆ ಇದಾದರೂ ಬರ್ಬೋದು, ಅದು ಬ್ಯಾಕ್ ಸ್ಟಡ್ ಹಾಕಿಲ್ವಲ್ಲ, ಸೊ ಹಂಗಾಗಿ ಕಾಣ್ತಾ ಇಲ್ಲ. ಸೊ ಹಿಂಗಾದ್ರೂ ಮಾಡ್ಬೋದು ಇಯರಿಂಗ್ಸು, ಇಲ್ವಾ ಇದನ್ನೇ ಮಾಡ್ಬೋದು ಹಿಂಗೆ ಉದ್ದ. ಅದು ರೆಡಿ ಮಾಡಿಲ್ಲ, ಅದಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅದು. ಸೊ ಇದೊಂದು ಸರ ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಹೊಸ ಡಿಸೈನ್ ಇದು, ಏನೋ ಒಂದು ಮನ್ಸಿಗೆ ಬಂತು ಮಾಡಿದೆ, ಚೆನ್ನಾಗಿ ಬರುತ್ತೆ ಇಲ್ವ ಅಂತ ಡೌಟ್ ಮೇಲೆ ಮಾಡಿದೆ. ಹೆಂಗೆ ಬಂದಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ತುಂಬ ದಿನದಿಂದ ಟೆರಕೋಟ ವರ್ಕ್ ಮಾಡ್ತಾ ಇಲ್ವಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ಒಂದು ಟ್ರಯಲ್ ನೋಡೋಣ ಅಂತ ಸುಮ್ಮನೆ ಪೇಂಟ್ ಮಾಡಿದೆ. ಅದು ನೋಡಿ ಚೆನ್ನಾಗೇ ಬಂದಿದೆ, ಓಕೆ ಇದೆ, ತುಂಬ ಇಷ್ಟ ಆಯಿತು ನನಗೂ. ನೋಡಿ ಈ ಥರ ಇದೆ ಸರ. ಯಾರಿಗೆಲ್ಲ ಚೆನ್ನಾಗಿತ್ತು ಈ ಸರ ಅಂತ ಅನಿಸಿದರೆ ನನ್ನ ವೀಡಿಯೋ ಒಂದು ಲೈಕ್ ಕೊಡಿ, ಮತ್ತು ಸರ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಂ, ಬಂದೆ ಬಂದೆ. ಸಾಂಬಾರು ಕೊಟ್ಟಿದ್ದರು, ಸೊ ರೈಸ್ ಮಾಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಬೆಳಗ್ಗೆ ಒಂದು ಕೆಲಸ ಇದೆ, ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಕಥಕಳಿ ಮೋಲ್ಡಿಗೆ ಒಂದು ಲೇಯರು ಗ್ರೀನ್ ಕಲರ್ ಹಾಕ್ಬಿಟ್ಟು ಇಟ್ಟಿದ್ದೀನಿ.
ನಮಸ್ತೆ, ನಾನಿವತ್ತು ನಿಮಗೆ ಮನೆಯಲ್ಲಿ ತಯಾರಿಸಿರುವ ನೈಸರ್ಗಿಕ ಔಷಧೀಯ ಗುಣಗಳನ್ನು ಹೊಂದಿರುವ ನ್ಯಾಚುರಲ್ ಹರ್ಬಲ್ ಶಾಂಪೂವಿನಿಂದ ನಮಗೆ ಏನು ಉಪಯೋಗ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಹೇಗೆ ಕೆಮಿಕಲ್ ಶಾಂಪೂನ ಯೂಸ್ ಮಾಡಬಾರ್ದು, ಇದರಿಂದ ನಮ್ಮ ಕೂದಲಿಗೆ ಆಗುವ ತೊಂದರೆಗಳೇನು ಅಂತ ತಿಳ್ಕೊಳ್ಳೋಣ. ಈ ಕೆಮಿಕಲ್ ಶಾಂಪೂ ನಮ್ಮ ತಲೆ ಕೂದಲಿನ ಬುಡದಲ್ಲಿರುವಂತಹ ಜೀವಕೋಶಗಳನ್ನು ನಾವು ನಾಶ ಮಾಡಿ ಡ್ಯಾಮೇಜ್ ಮಾಡುತ್ತೆ.
ಯಾವಾಗ ಸ್ಕ್ಯಾಲ್ಪಲ್ಲಿ ಇರುವ ಶೆಲ್ಸ್ಗಳು ಡ್ಯಾಮೇಜ್ ಆಗುತ್ತೋ ಆವಾಗ ಕೂದಲು ಬೆಳವಣಿಗೆಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳು ಶುರುವಾಗ್ತಾ ಹೋಗುತ್ತೆ. ಹೇರ್ ಗ್ರೋತ್ ಆಗೋದಿಲ್ಲ, ಹೇರ್ ಫಾಲ್ ಆಗುತ್ತೆ, ಡೆಡ್ ಸೆಲ್ಸ್ಗಳು ಜಾಸ್ತಿ ಆಗುತ್ತೆ, ಕೂದಲು ಬೆಳವಣಿಗೆ ಬೆಳೆಯೋಕ್ಕೆ ದಾರಿ ಆಗೋದಿಲ್ಲ, ವಿಪರೀತ ಹೇರ್ ಫಾಲ್ ಆಗುತ್ತೆ, ಡ್ರೈ ಹೇರ್ಸ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ತಲೆ ತುಂಬ ವೈಟ್ ಹೇರ್ಸ್ ಆಗುತ್ತೆ, ಕೂದಲಿನ ದಟ್ಟತೆ ಅಂದರೆ ಸಾಂದ್ರತೆ ಕಡಿಮೆ ಆಗ್ತಾ ಬರುತ್ತೆ, ಹಲವಾರು ಸಮಸ್ಯೆಗಳು ಬರುತ್ತೆ. ಚಿಕ್ಕ ವಯಸ್ಸಿನಲ್ಲೇ ಹೆಂಗಸರು ಗಂಡಸರಿಗೆಲ್ಲ ಬುಕ್ಕ ತಲೆ ಆಗತ್ತೆ. ಆದ್ದರಿಂದ ಈ ನ್ಯಾಚುರಲ್ ಹರ್ಬಲ್ ಶಾಂಪೂನ ನಾನು ಮನೆಯಲ್ಲೇ ತಯಾರಿಸಿ ಸುಮಾರು 3 ತಿಂಗಳಿಂದ ಅದನ್ನು ಉಪಯೋಗ ಮಾಡಿ ನನ್ನ ಕೂದಲು ದಟ್ಟವಾಗಿ, ಕಪ್ಪಾಗಿ ಮತ್ತು ಆರೋಗ್ಯಯುತವಾಗಿ ಶಾಂಪೂವನ್ನು ಮಾಡಿದ್ದೇನೆ. ಈ ಶಾಂಪೂವನ್ನು ನಾವು ಚಿಕ್ಕ ಮಕ್ಕಳು, ಗಂಡಸರು ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಬೋದು. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇನೆ. ಆ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಗೆ ಇನ್ನೂ ಇದರ ಬಗ್ಗೆ ಹೆಚ್ಚಿನ